ನಮಸ್ಕಾರ. ಈ ವಿಡಿಯೋ ನೋಡ್ತಾ ಇರೋ ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೂ, ಈ ವಿಡಿಯೋನು ತಾವೆಲ್ಲರೂ ನೋಡ್ತಾ ಇದ್ರೆ ವಿಡಿಯೋನು ಲೈಕ್ ಮಾಡಿ. ಈ ವಿಡಿಯೋದಲ್ಲಿ ಒನ್ ಡೇನಲ್ಲಿ ಏನೇನು ನ್ಯೂಸ್ ಆಗಿರ್ತಾವಲ್ವ, ಆ ನ್ಯೂಸ್ಗಳನ್ನು ಈ ಒಂದೇ ವಿಡಿಯೋದಲ್ಲಿ ಕವರ್ ಮಾಡಲಾಗುತ್ತೆ. ಅದಕ್ಕೆ ವಿಡಿಯೋನು ತಾವುಗಳು ಎಂಡ್ವರೆಗೆ ನೋಡಿ. ಹಾಗೆ ವಿಡಿಯೋ ಇಷ್ಟವಾದರೆ ವಿಡಿಯೋನು ಲೈಕ್ ಮಾಡಿ. ಇದೇ ರೀತಿ ಹೊಸ ಹೊಸ ವಿಡಿಯೋ ಆಗಿ ನಮ್ಮ ಈ ಪಯಣ ಯೂಟ್ಯೂಬ್ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಚಾನಲ್ನು ಕೆಲವು ದಿನಗಳ ಹಿಂದಷ್ಟೇ ಓಪನ್ ಮಾಡಲಾಗಿದೆ. ಅದಕ್ಕೆ ನಿಮ್ಮ ಸಪೋರ್ಟ್ ಕೂಡ ತುಂಬಾ ಅಗತ್ಯ. ಅದಕ್ಕಾಗಿ ನೀವು ಒಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಒಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ನಮಗೆ ವಿಡಿಯೋ ಮಾಡಲು ತುಂಬಾ ಮೋಟಿವೇಟ್ ಆಗುತ್ತೆ. ಹೋಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ Dharmasthala ದ ನೇತ್ರಾವತಿ ನದಿ ತೀರದಲ್ಲಿ ಆ ವ್ಯಕ್ತಿ ಅನಾಮಿಕ ವ್ಯಕ್ತಿಯನ್ನು ದೂರು ನೀಡಿದ್ದೀನಲ್ವಾ, ಆ ಅನಾಮಿಕ ವ್ಯಕ್ತಿ ಆ ದೂರಿನಲ್ಲಿ ಹೇಳಿಕೊಂಡಿದ್ನು, ಆ ನೇತ್ರಾವತಿ ತೀರದಲ್ಲಿ ನಾನು ನೂರಾರು ಗಟ್ಟಲೆ ಹೆಣಗಳನ್ನು ಹೂತಾಕಿದ್ನಿ ಅಂತ ಆ ಅನಾಮಿಕ ವ್ಯಕ್ತಿ ದೂರು ನೀಡಿದ್ನು. ಆ ದೂರಿನ ಬೆನ್ನಲ್ಲೇ SIT ಅವರಿಗೆ ಅನಾಮಿಕ ವ್ಯಕ್ತಿ 13 ಪ್ಲೇಸ್ಗಳನ್ನು ತೋರಿಸಿದ್ನು. ಆ 13 ಪ್ಲೇಸ್ಗಳಲ್ಲಿ SIT ಅವರು ಇದುವರೆಗೂ 12 ಪ್ಲೇಸ್ ಅಗೆದಿದ್ರು. 6ನೇ ಪ್ಲೇಸ್ ಬಿಟ್ಟು ಇದುವರೆಗೂ ಯಾವುದೇ ಪ್ಲೇಸ್ನಲ್ಲಿ ಅಸ್ಥಿ ಪಂಜರಗಳು ಸಿಕ್ಕಿಲ್ಲ. ಇಂದು ಕೂಡ SIT ಅವರು 13ನೇ ಪ್ಲೇಸ್ ಅಗೆಯಲು ಹೋಗಿದ್ರು. ಆ ಸಮಯದಲ್ಲಿ ಆ ಅನಾಮಿಕ ವ್ಯಕ್ತಿ ಮತ್ತೆ SIT ಅವರಿಗೆ ಒಂದು ಹೊಸ ಪ್ಲೇಸ್ ತೋರಿಸಿದ್ನು. ಆ 11ನೇ ಪ್ಲೇಸ್ ಏನಿದೆ ಅಲ್ವಾ, ಆ ಪ್ಲೇಸ್ ನಿಂದ 80 ಮೀಟರ್ ದೂರದಲ್ಲಿ ಒಂದು ಪ್ಲೇಸ್ ತೋರಿಸಿದ್ನು. ಆ ಪ್ಲೇಸ್ ಅನ್ನು 14ನೇ ಪಾಯಿಂಟ್ ಅಂತ ಹೇಳಲಾಗ್ತಾ ಇದೆ. ಆ ಪ್ಲೇಸ್ ಒಂದು ಗಿಡದ ಕೆಳಗೆ ಇತ್ತು. ಆ ಪ್ಲೇಸ್ ನಲ್ಲಿ ತಲೆ ಬುರುಡೆಗಳು, ಸೀರೆ ಹಾಗೆ ಇನ್ನಿತರ ಅವಶೇಷಗಳು ಸಿಕ್ಕಿವೆ ಅಂತ ಹೇಳಲಾಗ್ತಾ ಇದೆ. ಆ ಅನಾಮಿಕ ವ್ಯಕ್ತಿ ಏನ್ ಹನಲ್ವಾ, ಆ ಅನಾಮಿಕ ವ್ಯಕ್ತಿ SIT ಅವರಿಗೆ 13ನೇ ಪ್ಲೇಸ್ ಏನ್ ತೋರಿಸಿದ್ನಲ್ವಾ, ಆ ಪ್ಲೇಸ್ ನಲ್ಲಿ ಅಗೆಯೋ ಕಾರ್ಯನೂ ಸ್ಟಾರ್ಟ್ ಆಗಿದೆ ಅಂತ ಮೂಲಗಳಿಂದ ಮಾಹಿತಿ ಬರ್ತಾ ಇದೆ. ಆದ್ರೆ ಇನ್ನೂ ಕೂಡ SIT ಕಡೆಯಿಂದ ಯಾವುದೇ ಕನ್ಫರ್ಮ್ ಮಾಹಿತಿ ಬಂದಿಲ್ಲ. ಈ ಕೇಸ್ಗೆ ಸಂಬಂಧಿಸಿದಂತೆ ಮತ್ತೊಂದು ದೊಡ್ಡ ಬೆಳವಣಿಗೆ ಆಗಿದೆ. ಈ ಕೇಸ್ಗೆ ಸಂಬಂಧಿಸಿದಂತೆ ಮತ್ತೆ ಇಬ್ಬರು ವ್ಯಕ್ತಿಗಳು ಈ ಕೇಸ್ಗೆ ಸಂಬಂಧಿಸಿದಂತೆ ಮತ್ತೆ ದೂರು ನೀಡಿದ್ದಾರೆ. ಇಂದು Dharmasthala ದಲ್ಲಿ ಒಂದು ಘಟನೆ ನಡೆದಿತ್ತು. ಮೂವರು ಯೂಟ್ಯೂಬರ್ಗಳು ಅಲ್ಲಿನ ಬಗ್ಗೆ ವರದಿ ಮಾಡಲು Dharmasthala ಕ್ಕೆ ಹೋಗಿದ್ರು. ಈ ಸಮಯದಲ್ಲಿ ಆ ಯೂಟ್ಯೂಬರ್ಗಳೇನ್ ಹರಲ್ವಾ, ಆ ಯೂಟ್ಯೂಬರ್ಗಳು ಸೌಜನ್ಯ ಕುಟುಂಬಕ್ಕೆ ಭೇಟಿ ಮಾಡಿದ್ರು. ಆ ಸಮಯದಲ್ಲಿ ಅಲ್ಲಿನ ಸ್ಥಳೀಯ ಯುವಕರು ಬಂದ್ರು ಅಂತ ಹೇಳಲಾಗ್ತಾ ಇದೆ. ಆ ಯುವಕರೇನು ಸ್ಥಳಕ್ಕೆ ಬಂದ್ರಲ್ವಾ, ಆ ಸಮಯದಲ್ಲಿ ಆ ಯೂಟ್ಯೂಬರ್ಗಳು ಕೂಡ ಅಲ್ಲೇ ಇದ್ರು. ಆ Dharmasthala ದ ದೊಡ್ಡ ವ್ಯಕ್ತಿಗಳೇನ್ ಹರಲ್ವಾ, ಆ ವ್ಯಕ್ತಿಯ ಬಗ್ಗೆ ಸುಳ್ಳು ಸುದ್ದಿ ಹರಡ್ತಾ ಇದ್ದಾರಂತ ಯುವಕರು ಹೇಳಿದ್ರು. ಆ ಸ್ಥಳಕ್ಕೆ ಹಲವಾರು ಯುವಕರು ಬಂದ್ರು ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಒಂದು ವಿಡಿಯೋನೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಕೂಡ ಆಗ್ತಾ ಇದೆ. ಆ ಯುವಕರು ಬಂದು ಆ ಯೂಟ್ಯೂಬರ್ಗಳೇನಿದ್ರಲ್ವಾ, ಆ ಯೂಟ್ಯೂಬರ್ಗಳ ಕ್ಯಾಮ್ರಾಗಳನ್ನು ಒಡೆದಿದ್ದಾರಂತ ಹೇಳಲಾಗ್ತಾ ಇದೆ. ಹಾಗೆ ಆ ಯೂಟ್ಯೂಬರ್ಗಳಿಗೂ ಕೂಡ ಹೊಡೆದಿದ್ದಾರಂತ ಹೇಳಲಾಗ್ತಾ ಇದೆ. ಒಬ್ಬ ಯೂಟ್ಯೂಬರ್ಗೆ ತೀವ್ರವಾದ ಗಾಯ ಕೂಡ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಆ ಯೂಟ್ಯೂಬರ್ ಅನ್ನು ಸ್ಥಳೀಯ ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲು ಮಾಡಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಆ ಘಟನೆ ತಿಳಿದು ಪೊಲೀಸರು ಕೂಡ ಸ್ಥಳಕ್ಕೆ ಬಂದು ಆ ಘಟನೆಯನ್ನು ತಿಳಿಗೊಳಿಸಿದ್ರು ಅಂತ ಹೇಳಲಾಗ್ತಾ ಇದೆ. ಆದ್ರೂ ಕೂಡ ಅಲ್ಲಿ ಇನ್ನೂ ಅದೇ ರೀತಿಯ ಒಂದು ಉದ್ವಿಗ್ನ ರೀತಿಯ ವಾತಾವರಣ ಇದೆ ಅಂತ ಹೇಳಲಾಗ್ತಾ ಇದೆ. ಆ ಸ್ಥಳೀಯ ಯುವಕರ ಆ ರೀತಿಯ ವರ್ತನೆ ಬಗ್ಗೆ ನಿಮಗೇನನ್ನಿಸ್ತು ಅಂತ ಕೆಳಗೆ ಕಾಮೆಂಟ್ ಮಾಡಿ. ಅಮೆರಿಕದ ಅಧ್ಯಕ್ಷರಾದಂಥ Donald Trump ಅವರು ನಿನ್ನೆ ಒಂದು ಮಾತು ಹೇಳಿದ್ರು. ಭಾರತ ಏನು ರಷ್ಯಾದಿಂದ ಹೆಚ್ಚಿನ ಪ್ರಮಾಣದ ತೈಲ ಖರೀದಿಯನ್ನು ಮಾಡ್ತಾ ಇದೆ ಅಲ್ವಾ, ತೈಲ ಖರೀದಿ ಮಾಡಿ ರಷ್ಯಾಗೆ ಯುಕ್ರೇನ್ ಯುದ್ಧದಲ್ಲಿ ಸಹಾಯ ಮಾಡ್ತಾ ಇದೆ ಅಂತ ಅಮೆರಿಕ ಅಧ್ಯಕ್ಷ ಹೇಳಿದ್ರು. ಭಾರತ ಏನು ರಷ್ಯಾದಿಂದ ತೈಲ ಏನು ಆಮದು ಮಾಡ್ಕೋತಾ ಇದೆ ಅಲ್ವಾ, ಅದನ್ನು ತಕ್ಷಣದಿಂದನೇ ಕಡಿಮೆ ಮಾಡಬೇಕು ಅಂತ ಹೇಳಿದ್ರು. ಇಲ್ಲವಾದ್ರೆ ಭಾರತದ ಮೇಲೇನು ಈಗಾಗಲೇ 25% ಟ್ಯಾರಿಫ್ ಹಾಕಲಾಗಿದೆ ಅಲ್ವಾ, ಅದನ್ನು ದುಪ್ಪಟ್ಟು ಮಾಡುವುದಾಗಿ ಹೇಳಿದ್ರು. ಇದೀಗ ಮುಂದುವರಿದಿ Donald Trump ಅವರು ಮೊದಲೇನು 25% ಟ್ಯಾರಿಫ್ ಹಾಕಿದ್ರಲ್ವಾ, ಇದೀಗ ಭಾರತದ ಮೇಲೆ 50% ಟ್ಯಾರಿಫ್ ಹಾಕಿದ್ದಾರೆ. ಇದಾದ ನಂತರ ಭಾರತದ NSA ಆದಂತ ಅಜಿತ್ ದೋವಲ್ ಅವರು ರಷ್ಯಾಗೆ ಎಂದು ಭೇಟಿ ನೀಡಿದ್ರು. ಅಮೆರಿಕದ ಅಧ್ಯಕ್ಷರವರು ಆ ಹೇಳಿಕೆ ನೀಡಿದ್ರಲ್ವಾ, ಆ ಹೇಳಿಕೆ ನೀಡಿದ ಬೆನ್ನಲ್ಲೇ NSA ಅವರು ಈ ರೀತಿಯ ಭೇಟಿ ತುಂಬಾ ಚರ್ಚೆಗೆ ಗ್ರಾಸವಾಗಿದೆ ಅಂತ ಹೇಳಲಾಗ್ತಾ ಇದೆ. ಈ ಮಹಾರಾಷ್ಟ್ರದ ಔರಂಗಾಬಾದ್ ಜಿಲ್ಲೆಯ ಎಲ್ಲೋರದ ಅಜಂತಾ ಗುಹೆಗಳವಲ್ವಾ, ಆ ಗುಹೆಗಳಲ್ಲಿ ಸಂಕೀರ್ಣ 32ರಲ್ಲಿ ನೀರು ಸೋರುತ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯ ಅಧಿಕಾರಿಯೊಬ್ರು ಮಾಹಿತಿ ತಿಳಿಸಿದ್ರು. ಇದೇ ರೀತಿಯಾಗಿ ಸ್ವಾಭಾವಿಕವಾಗಿ ಕಳೆದ ವರ್ಷವೂ ಕೂಡ ನೀರು ಸೋರಿತಾ ಇತ್ತು ಅಂತ ಹೇಳಲಾಗ್ತಾ ಇದೆ. ಈ ವರ್ಷವೂ ಕೂಡ ಅದೇ ರೀತಿ ಸ್ವಾಭಾವಿಕವಾಗಿ ನೀರು ಸೋರ್ತಾ ಇದೆ ಅಂತ ಅಧಿಕಾರಿಗಳು ಹೇಳಿದ್ರು. ಈ ಬಗ್ಗೆ ದುರಸ್ತಿ ಕಾರ್ಯವು ನಡೀತಾ ಇದೆ ಅಂತ ಅಧಿಕಾರಿಗಳು ಹೇಳಿದ್ರು. ಭಾರತ ಮತ್ತು ಚೀನಾದ ನಡುವೆ ಗಲ್ವಾನ್ ಸಂಘರ್ಷ ಏನೈತಲ್ವಾ, ಅದಾದ ನಂತರ ಯಾವುದೇ ದೇಶದ ನಾಯಕರು ಕೂಡ ಭೇಟಿ ಆಗಿರ್ಲಿಲ್ಲ. ಆ ಸಂಘರ್ಷ ನಡೆದ ನಂತರ ಭಾರತದ ಪ್ರಧಾನಿಯವರು ಮೊದಲ ಬಾರಿಗೆ ಚೀನಾಗೆ ಭೇಟಿ ನೀಡ್ತಾರಂತ ಹೇಳಲಾಗ್ತಾ ಇದೆ. ಚೀನಾದಲ್ಲಿ ಶಾಂಘೈ ಶೃಂಗಸಭೆ ನಡೀತಾ ಇದೆ ಅಲ್ವಾ, ಅದರ ಭಾಗವಾಗಿ ಆಗಸ್ಟ್ 31ರಿಂದ ಸೆಪ್ಟೆಂಬರ್ 1ರವರೆಗೆ ಭಾರತದ ಪ್ರಧಾನಿಯವರು ಚೀನಾಗೆ ಭೇಟಿ ನೀಡ್ತಾರಂತ ಸುದ್ದಿ ಮಾಧ್ಯಮಗಳು ವರದಿ ಮಾಡ್ತಾ ಇವೆ. ಈ ಬಗ್ಗೆ ಸರ್ಕಾರದ ಕಡೆಯಿಂದ ಹಾಗೆ ಭಾರತದ ಪ್ರಧಾನಿಯವರ ಕಚೇರಿಯಿಂದ ಯಾವುದೇ ಅಫಿಷಿಯಲ್ ಮಾಹಿತಿ ಅಂತೂ ಬಂದಿಲ್ಲ. ಆದ್ರೂ ಕೂಡ ಸುದ್ದಿ ಮಾಧ್ಯಮಗಳು ಈ ಬಗ್ಗೆ ವರದಿ ಮಾಡ್ತಾ ಇವೆ. ಆಂಧ್ರ ಪ್ರದೇಶದಲ್ಲಿ ಎಲೆಕ್ಷನ್ ಇದ್ವಲ್ವಾ, ಆ ಸಮಯದಲ್ಲಿ ಚಂದ್ರಬಾಬು ನಾಯ್ಡು ಅವರ ಪಕ್ಷದ ಪ್ರಣಾಳಿಕೆಯಲ್ಲಿ ಅವರು ಹೇಳಿದ್ರು, ಅವರು ಅಧಿಕಾರಕ್ಕೆ ಬಂದ್ರೆ ಸ್ತ್ರೀ ಶಕ್ತಿ ಯೋಜನೆ ಜಾರಿಗೆ ತರುವುದಾಗಿ ಹೇಳಿದ್ರು. ಸ್ತ್ರೀ ಶಕ್ತಿ ಜಾರಿಗೆ ಮಾಡಿ ಆಂಧ್ರ ಪ್ರದೇಶದ ಎಲ್ಲಾ ಹೆಣ್ಣು ಮಕ್ಕಳಿಗೆ ಬಸ್ ಫ್ರೀ ಅಂತ ಹೇಳಿದ್ರು. ಇಂದು ಆಂಧ್ರ ಪ್ರದೇಶದ ಸಿಎಂ ಆದಂತ ಚಂದ್ರಬಾಬು ನಾಯ್ಡು ಅವರು ಅಲ್ಲಿನ ಸಚಿವ ಸಂಪುಟ ಸಭೆ ಮಾಡಿದ್ರು. ಆ ಸಚಿವ ಸಂಪುಟ ಸಭೆ ನಡೀತಲ್ವಾ, ಆ ಸಭೆ ಆದ ನಂತರ ಸಾರಿಗೆ ಸಚಿವರಾದಂಥ ಕೆ ಪಾರ್ಥಸಾರಥಿಯವರು ಹೇಳಿದ್ರು, ಇದೇ ಆಗಸ್ಟ್ 15ರಿಂದ ಆಂಧ್ರ ಪ್ರದೇಶದ ಎಲ್ಲಾ ಮಹಿಳೆಯರಿಗೂ ಫ್ರೀ ಬಸ್ ಅಂತ ಹೇಳಿದ್ರು. ನಮ್ ಕರ್ನಾಟಕದಲ್ಲೂ ಮಾಡ್ತಾ ಇದ್ದಾರೆ ನೋಡಿ. ಅದರ ಪ್ರತಿಫಲವಾಗಿ ನಿನ್ನೆ ಅಷ್ಟೇ ಸಾರಿಗೆಯ ನೌಕರರು ಎಲ್ಲರೂ ಕೂಡ ಮುಷ್ಕರ ಮಾಡ್ತಾ ಇದ್ರು. ಅದೇ ರೀತಿಯ ಘಟನೆ ಅಲ್ಲೂ ಕೂಡ ಆಗ್ಬಹುದು. ತಾಳಗುಪ್ಪದಿಂದ ಮೈಸೂರಿಗೆ ಇಂಟರ್ಸಿಟಿ ಎಕ್ಸ್ಪ್ರೆಸ್ ರೈಲು ಹೋಗ್ತಾ ಇತ್ತು.
ಆ ರೈಲಿನ ಸಂಖ್ಯೆ 16205 ಆಗಿತ್ತು. ಈ ರೈಲು ಶಿವಮೊಗ್ಗದ ರೈಲ್ವೆ ಸ್ಟೇಷನ್ನಲ್ಲಿ ಸ್ಟಾಪ್ ಆಗಿತ್ತು. ಸ್ಟಾಪ್ ಆಗಿ ಅಲ್ಲಿಂದ ಹೋಗ್ತಾ ಇತ್ತು. ಕೆಲವೇ ಕ್ಷಣಗಳಲ್ಲಿ ತುಂಗಭದ್ರಾ ನದಿ ಏನದ ಅಲ್ವಾ, ಆ ನದಿ ಮೇಲಿಂದ ರೈಲು ಹೋಗ್ತಾ ಇತ್ತು. ಆ ರೈಲಿಗೆ 16 ಬೋಗಿಗಳು ಇದ್ವು. ಆ 16 ಬೋಗಿಗಳಿಂದ 6 ಬೋಗಿಗಳು ಕಳಚಿ ಒಂದ್ ಕಡೆ ಆಗಿವೆ. ಆ ರೈಲು ಶಿವಮೊಗ್ಗ ರೈಲ್ವೆ ನಿಲ್ದಾಣದಿಂದ ಬಿಟ್ಟು ಕೆಲವೇ ಕ್ಷಣಗಳು ಆಗಿತ್ತು. ಆ ರೈಲಿನ ವೇಗನೂ ಕೂಡ ಕಡಿಮೆನೇ ಇತ್ತು. ಅದಕ್ಕೆ ಅಲ್ಲಿ ಯಾವುದೂ ಘಟನೆ ಆಗಿಲ್ಲ ಅಂತ ಹೇಳಲಾಗ್ತಾ ಇದೆ. ಆ ರೈಲಿನ ಸ್ಪೀಡ್ ಏನಾದ್ರೂ ಅಲ್ಲಿ ಹೆಚ್ಚಿಗಿದ್ರೆ ಅಲ್ಲೊಂದು ದುರಂತನೇ ಆಗ್ತಾ ಇತ್ತು ಅಂತ ಹೇಳಲಾಗ್ತಾ ಇದೆ. ಆ ರೈಲು ತುಂಗಭದ್ರಾ ನದಿಯ ಬ್ರಿಡ್ಜ್ ಮೇಲೆ ನಿಂತಿತ್ತು. ಇನ್ನೊಂದ್ ಕಡೆ ತುಂಗಭದ್ರಾ ನದಿಯು ಮಳೆಯಿಂದ ಉಕ್ಕಿ ಹರಿಯುತ್ತಾ ಇತ್ತು. ಅದನ್ನು ಜನಗಳು ಒಮ್ಮಿಗೆ ನೋಡಿ ಭಯಭೀತರಾಗಿದ್ರು. ಮುಂದೇನಾಗುತ್ತೋ ಅಂತ ಅವರಲ್ಲಿ ಮನಸ್ಸಿನಲ್ಲಿ ಏನೋ ಒಂದು ಕೊರಗ್ತಾ ಇತ್ತು. ಆ ರೈಲು ಅರ್ಧ ಗಂಟೆಗಿಂತ ಹೆಚ್ಚು ಅಲ್ಲೇ ನಿಂತಿತ್ತು. ತದನಂತರ ಇಂಜಿನಿಯರ್ ಬಂದು ಅದನ್ನು ಸರಿಪಡಿಸಿದ್ರು. ನಂತರ ರೈಲು ಅಲ್ಲಿಂದ ಹೋಯ್ತು. ಇವತ್ತಿನ ಫುಲ್ ನ್ಯೂಸ್ ಹೇಗೆ ಅನಿಸ್ತು ಅಂತ ಕೆಳಗೆ ಕಾಮೆಂಟ್ ಮಾಡಿ. ಹಾಗೆ ಇಷ್ಟವಾದರೆ ವಿಡಿಯೋನು ಲೈಕ್ ಮಾಡಿ. ಇದೇ ರೀತಿ ಹೊಸ ಹೊಸ ವಿಡಿಯೋಗಾಗಿ ನಮ್ಮ ಈ ಪಯಣ ಯೂಟ್ಯೂಬ್ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.